ಸ್ನೇಹಿತರೆ, ಇವತ್ತು ಮೀಡಿಯಾ ಮುಂದೆ ನಾವು ಭೀಮಸೇನೆ, ಕರ್ನಾಟಕ ಭೀಮಸೇನೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಐವತ್ತಡಿ ಪುತ್ಥಳಿಯನ್ನು ಬೆಂಗಳೂರು ರಾಜಧಾನಿ ಲಾಲ್ಬಾಗಲ್ಲಿ ಅದನ್ನು ಪುತ್ಥಳಿನ ಅನಾವರಣ ಮಾಡಿಕೊಡ್ಬೇಕು. ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಬಾಬಾ ಸಾಹೇಬರ ಇನ್ನೂ ಬಾಬಾ ಸಾಹೇಬರ ಇನ್ನೂರೈವತ್ತಡಿ ಪುತ್ಥಳಿಯಲ್ಲಿ ರಚನೆ ಮಾಡಬೇಕಾಗಿದೆ, ಸ್ಥಾಪಿಸಬೇಕಾಗಿದೆ. ಆ ಕಾರಣದಿಂದ ನಾವು ನಮ್ಮ ಸ್ನೇಹಿತರು ಇಡೀ ರಾಜ್ಯದ ಮೂಲೆ ಮೂಲೆ ಜಿಲ್ಲೆಗಳಲ್ಲೂ ಸಹ ಇದು ಪ ಪುತ್ಥಳಿಯನ್ನು ಅನಾವರಣ ಮಾಡಬೇಕಂದ್ರೆ ಈಗಾಗಲೇ ಎಲ್ಲ ಜಿಲ್ಲೆಗಳ ಹತ್ರ ಹೋಗಿ ಸಂಪರ್ಕ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳೊಟ್ಟಿಗೆ, ಸಂಬಂಧಪಟ್ಟ ರಾಜಕಾರಣಿಗಳ ಜೊತೆಯಲ್ಲೂ ಸಹ ಚರ್ಚೆ ಮಾಡಿದ್ದಾರೆ. ಆ ಕಾರಣದಿಂದ ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಶ್ರೀ ಸಿದ್ದರಾಮಯ್ಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರೈವತ್ತಡಿ ಪುತ್ಥಳಿನಲ್ಲಿ ಲಾಲ್ಬಾಗಲ್ಲಿ ಸ್ಥಾಪಿಸಬೇಕೆಂದು ನಾವು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ವಿ. ಕಾರಣ ಏನೆಂದರೆ, ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ನೂರ ನಲವತ್ತು ಕೋಟಿ ಜನ ಜನಕ್ಕೆ ಹಾಗೂ ಅಭೂತಪೂರ್ವವಾದಂಥ ಸಂವಿಧಾನವನ್ನು ಕೊಟ್ಟು ಹೋಗಿದ್ದಾರೆ. ಸಂವಿಧಾನ ಇವತ್ತು ಇದುವರೆಗೂ ನಮ್ಮ ಕಾ ದೇಶದಲ್ಲಿ ಜಾರಿಯಾಗಿಲ್ಲ. ಅದು ತನ್ನ ನೆಲೆಯನ್ನು ತುಂಬ ಆ ಸಂವಿಧಾನ ಜಾರಿಯಾಗದೇ ಇರೋದಕ್ಕೆ ಆಳುವ ಸರ್ಕಾರಗಳು ಅದನ್ನು ಮನಸ್ಸು ಮಾಡಬೇಕಾಗಿದೆ. ಜನತೆಯಿಂದ ಓಟನ್ನು ಮತವನ್ನು ಪಡೆದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಗೌರವವನ್ನು ಸಲ್ಲಿಸಬೇಕಾಗಿದೆ. ಈ ಮಹಾನ್ ನೇತಾರರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ತೊಂಬತ್ತಾರು ದೇಶಗಳಲ್ಲಿ ಅವ್ರಿಗೆ ಗೌರವ ಅನಿಸ್ತದೆ. Is one of the top intellectual man in this country ಅಂತ ಹೇಳ್ತಾ ಇದ್ದಾರೆ. ವಿಶ್ವದ ಜ್ಞಾನಿ. ಇವತ್ತು ನಾವು ಪ್ರಪಂಚದಲ್ಲಿ ಮೇಧಾವಿಗಳಲ್ಲಿ ಆರು ಜನ ಮೇಧಾವಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಾಗಿದ್ದಾರೆ. ಮೊದಲನೇ ವ್ಯಕ್ತಿಯಾಗಿ ಇವತ್ತು ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ರೆಕಾರ್ಡ್ ಆಗಿದೆ. ಆ ಕಾರಣದಿಂದ ನಾವು ಕರ್ನಾಟಕ ಸರ್ಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರೈವತ್ತಡಿ ಪುತ್ಥಳಿಯನ್ನು ಲಾಲ್ಬಾಗಲ್ಲಿ ಸ್ಥಾಪಿಸಬೇಕೆಂದು ನಾವು ಕರ್ನಾಟಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ.
ಎಲ್ಲರಿಗೂ ಜೈ ಭೀಮ್. ನಾನು ಕರ್ನಾಟಕ ಭೀಮ್ ಸೇನೆ ರಾಜ್ಯ ಕಾರ್ಯದರ್ಶಿ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಕರ್ನಾಟಕ ಭೀಮ್ ಸೇನೆ ವತಿಯಿಂದ ಕರ್ನಾಟಕದಲ್ಲಿ ಏಕಕಾಲಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಉದ್ದೇಶ ಏನು ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಇನ್ನೂರೈವತ್ತಡಿ ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶ. ಈಗಾಗಲೇ ಸಿದ್ದರಾಮಯ್ಯ ಸಾಹೇಬ್ರಿಗಾಗಿರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗಾಗಿರ್ಬೋದು, ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗಾಗಿರ್ಬೋದು, ಎಚ್ ಸಿ ಮಹದೇವಪ್ಪ ಸಾಹೇಬ್ರಿಗಾಗಿರ್ಬೋದು, ಮತ್ತು ಕೃಷ್ಣ ಬೈರೇಗೌಡ ಸಾಹೇಬ್ರಿಗಾಗಿರ್ಬೋದು, ಮತ್ತು ನಮ್ಮ ಸ್ಥಳೀಯ ಚಿಕ್ಕಬಳ್ಳಾಪುರ ಶಾಸಕರಾಗಿರ್ತಕ್ಕಂತಹ ಪ್ರದೀಪ್ ಈಶ್ವರ್ ಅವ್ರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಮನವಿಗಳನ್ನ ಕೊಡೋದ್ರ ಮೂಲಕ ನಾವು ಗಮನಕ್ಕೆ ತಂದಿದ್ದೇವೆ. ಈಗಾಗಲೇ ನಮ್ಮ ಕರ್ನಾಟಕದ ಪಕ್ಕದಲ್ಲಿರ್ತಕ್ಕಂಥ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಈಗಾಗಲೇ ಒಳ್ಳೆ ಅಚ್ಚುಕಟ್ಟಾಗಿ ಅಂದವಾಗಿ ಕಾಣಿಸ್ತಕ್ಕಂಥ ಬಾಬಾ ಸಾಹೇಬರ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಕರ್ನಾಟಕದ ರಾಜಧಾನಿ ಆಗಿರೋದ್ರಿಂದ ಬೆಂಗಳೂರು ನಗರದ ಸೆಂಟ್ರಲ್ ಇರ್ತಕ್ಕಂಥ ಲಾಲ್ಬಾಗ್ ಪ್ರವಾಸಿ ತಾಣದಲ್ಲಿ ಇನ್ನೂರ ನಲವತ್ತೈದು ಎಕರೆ ಭೂಮಿ ಇದೆ. ಆ ಭೂಮಿಯಲ್ಲಿ ಒಂದು ಸ್ಥಳವನ್ನು ನಿಗದಿ ಮಾಡಿ ಒಂದು ಈಗೇನು ಬಜೆಟ್ ಮಂಡನೆ ಮಾಡ್ತಾರೆ, ಆ ಬಜೆಟ್ ಮಂಡನೆ ಮಾಡೋ ವಿಚಾರದಲ್ಲಿ ಬಾಬಾ ಸಾಹೇಬ್ರ ಪುತ್ಥಳಿಗೆ ಅಂತ ಹೇಳ್ಬಿಟ್ಟು ಅಮೌಂಟ್ ತೆಗೆದು ಅದನ್ನು ಆದಷ್ಟು ಬೇಗ ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಸಮ್ಮತವಾಗಿದೆ, ಓಕೆ, ಒಪ್ಕೊಳ್ಳುವಂಥ ವಿಚಾರ.
ಓಕೆ,
ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವಮಾನ ಆದಾಗ ನಿಮ್ಮ ಸಂಘಟನೆ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಿದೆ?
ಹೌದು ಹೌದು
ಉದಾಹರಣೆಗೆ ಒಂದು ನಾಲ್ಕೈದು ದಿನದಿಂದ ಬಂಡಾಳಿ ಗ್ರಾಮದಲ್ಲಿ ಅವರ ಪುತ್ಥಳಿ ಇರುವಂತಹ ಒಂದು ಬೋರ್ಡ್ ಅನ್ನ ಕೆಡುವಂತ ಕೆಲಸ ಮಾಡಿದ್ರು ಕಿಡಿಗೇಡಿಗಳು.
ಹೌದು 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 ಹೌದು
ಹೌದು,
ಆ ವಿಚಾರದ ಕುರಿತು ನಿಮ್ ಗಮನಕ್ಕಿದೆಯಾ? ಅಂತ ವಿಚಾರಗಳಾದಾಗ ಏನು ಒಂದು ಹೋರಾಟ ಇದೆ ನಿಮ್ದು?
ಹೌದು. ಬಾಬಾ ಸಾಹೇಬ್ರ ವಿಚಾರದ ವಿಚಾರದಲ್ಲಿ ಯಾವುದೇ ಒಂದು ಅವಿವೇಕಿಗಳು ಅವ್ರಿಗೆ ಅವಮಾನ ಮಾಡಿರುವಂಥ ಸಂದರ್ಭದಲ್ಲಿ ಮೊಟ್ಟ ಮೊದಲನೇದಾಗಿ ನಮ್ಮ ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಈಗಾಗಲೇ ಎಲ್ಲ ಸಂಘಟನೆಗಳು ಧ್ವನಿ ಎತ್ತುತ್ತಾ ಇದ್ದಾವೆ. ಅದೇ ರೀತಿಯಲ್ಲಿ ಈಗೇನು ನಮ್ಮ ಯಾವುದೇ ಒಂದು ಬಾಬಾ ಸಾಹೇಬರ ವಿಚಾರದಲ್ಲಿ ಯಾವುದೇ ಒಂದು ವ್ಯಕ್ತಿ ಅವಮಾನ ಮಾಡಿದ್ರೆ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಎಲ್ಲ ಜಿಲ್ಲೆಗಳಲ್ಲೂ ಏಕಕಾಲಕ್ಕೆ ಮನವಿ ಕೊಡುವಂಥದ್ದು ವಿಭಿನ್ನವಾಗಿ ನಾವು ಅವತ್ತಿಂದನೂ ಮಾಡ್ಕೊಂಬಂದಿದ್ದೀವಿ, ಇನ್ನು ಮುಂದಕ್ಕೂ ಮಾಡ್ಕೊಂಬರ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ.
ವರಿಷ್ಠ ಅಧಿಕಾರಿಗಳು ಎಸ್ ಪಿ.
ಈಗ ಬಂಡಾಳಿಯಲ್ಲಿ ಅದೇ ರೀತಿ ಒಂದು ಕೆಲಸ ಆಗಿದೆ.
ಹೌದು ಹೌದು ಹೌದು
ಇದುವರೆಗೂ ಅಲ್ಲಿ ಪುನರ್ ಪ್ರತಿಷ್ಠಾಪನೆ ಆಗಿಲ್ಲ.
ಹೌದೌದು
ಬೋರ್ಡ್ ದಸಂಸ ದಲಿತ ಸಂಘರ್ಷದ ಬೋರ್ಡ್ ಇತ್ತು, ಆ ಬೋರ್ಡ್ನ ಕೆಡುವಂತ ಕೆಲಸ ಆಗಿತ್ತು.
ಹೌದೌದು ಹೌದೌದು.
ಆ ಒಂದು ವಿಚಾರದ ಬಗ್ಗೆ ಹೋರಾಟ ಮಾಡ್ತೀರಿ ಏನು ನೀವು?
ಆ ವಿಚಾರದಾಗಿ ಈಗಾಗಲೇ ನಾವು ರಾಜ್ಯ ಸಮಿತಿ ಮುಖಂಡರು ಎಲ್ಲ ಈ ಒಂದು ಪ್ರೆಸ್ ಮೀಟ್ ಮುಗಿದ ಮೇಲೆ ಹದಿನೈದು ಹದಿನಾರನೇ ತಾರೀಕು ರಾಜ್ಯ ಸಮಿತಿ ಲೀಡರ್ಗಳೆಲ್ಲ ಒಂದು ಜಾಗಕ್ಕೆ ಸೇರಿಕೊಂಡು ಡಿಸ್ಕಸ್ ಮಾಡಿಬಿಟ್ಟು ಯಾವ ಮಟ್ಟಕ್ಕೆ ರೂಪುರೇಷೆಗಳು ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ತೀವಿ.
ಜೈ ಭೀಮ್ ಬಂಧುಗಳೇ, ನಾನು ಕೃಷ್ಣ ಅಂತ ಮಾತಾಡ್ತೀನಿ, ಕರ್ನಾಟಕ ಭೀಮಸೇನೆ ಪರವಾಗಿ. ನಮ್ಮ ಸಂಸ್ಥಾಪಕರಾದಂತಹ ಶಂಕರ್ ರಾಮಲಿಂಗಣ್ಣವರು ಒಂದು ಆದೇಶದ ಮೇರೆಗೆ ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಒಂದೇ ಟೈಮ್ನಲ್ಲಿರ್ತಕ್ಕಂಥದ್ದು ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರ ಒಂದು ಪುತ್ಳಿಯನ್ನು ನಿರ್ಮಾಣ ಮಾಡೋಕ್ಕೆ ಏನು ಒಂದು ಹೆಜ್ಜೆ ಹಾಕಿದ್ದಾರೆ, ಇದೆಲ್ಲರಿಗೂ ಕೂಡ ಎಲ್ಲ ಸಂಘಟನೆಗಳ ಪರವಾಗಿ ಒಂದು ಸ್ವಾಗತವನ್ನು ಬಯಸ್ತೇನೆ ಅವರಿಗೆ. ಎರಡನೇದಾಗಿ, ಇವತ್ತು ಏನು ಇವತ್ತು ದೇಶದಲ್ಲಿರ್ತಕ್ಕಂಥ ಮೂಲೆ ಮೂಲೆಯಲ್ಲಿ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಅಜರಾಮರವಾಗಿ ಒಂದು ಬಳಕೆಗೆ ಬಂದಿದೆ. ಕಾರಣ ಏನಂತಂದರೆ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು, ಅವ್ರು ನಡ್ಕೊ ಬಂದಿರತಕ್ಕಂಥ ದಾರಿ, ಅವರು ತೋರಿಸಿರ್ತಕ್ಕಂಥ ಒಂದು ದಿಕ್ಕು, ಏನು ದಲಿತರ ವರ್ಗ ಇದೆ ಎಲ್ಲ ವರ್ಗಕ್ಕೂ ಸೇರ್ತಕ್ಕಂಥದ್ದು. ಅದರಲ್ಲಿ ಒಂದು ವಿಶೇಷವಾಗಿ ಹೇಳ್ಬೇಕಂದ್ರೆ ಕಾಳಜಿ ತಗೊಂಡು ಮಾಡಿರ್ತಕ್ಕಂಥದ್ರಲ್ಲಿ ಒಂದು ದಲಿತ ವರ್ಗ ಅಂತ ಏನಿದೆ ಅದಕ್ಕೆ ಹೇಳ್ಬೇಕಾದ್ರೆ ಒಂದು ಸಂಜೀವಿನಿ ಅಂತ ಹೇಳ್ಬೋದು. ಆ ಥರ ಒಂದು ಸಂವಿಧಾನ ಅಂತ ಒಂದು ಸಂಜೀವಿನಿ ಅಸ್ತ್ರವನ್ನು ಅವ್ರ ಕೈ ಕೊಟ್ಟು ಒಂದು ದೇಶಕ್ಕೆ ಒಂದು ಮಾದರಿಯಾಗಿ ಇದು ಮಾಡಿರ್ತಕ್ಕಂಥದ್ದಿದೆ. ಇವತ್ತು ದೇಶದಲ್ಲಿ ಭಾರತ ದೇಶನ ಬಿಟ್ಟು ಇಡೀ ಪ್ರಪಂಚದಲ್ಲಿರ್ತಕ್ಕಂಥದ್ರಲ್ಲೂ ಮೂಲೆ ಮೂಲೆಯಲ್ಲಿ ಪ್ರತಿಯೊಂದು ದೇಶದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ಎಲ್ಲರೂ ಕೂಡ ಕೂಡ ಒಂದು ಗೌರವವನ್ನು ಸೂಚಿಸ್ತಾ ಇದ್ದಾರೆ. ಆದರೆ ನಮ್ಮ ಭಾರತ ದೇಶದಲ್ಲಿ ದುರದೃಷ್ಟ ಒಂದು ಜಾತಿಗೆ ಮಾತ್ರ ಸೀಮಿತ ಮಾಡಿ ಒಂದು ಮೂಲೆ ಗುಂಪು ಮಾಡ್ತಕ್ಕಂಥದ್ದು ಷಡ್ಯಂತ್ರ ನಡೀತಾ ಇದೆ. ಅದಕ್ಕಾಗಿ ನಾವು ನಮ್ಮ ಒಂದು ಕರ್ನಾಟಕ ಭೀಮ್ಸೆ ಪರವ ಪರವಾಗಿ ನಾವು ಮಾತಾಡೋದಾದರೆ ಒಂದು ವಿಚಾರವಾಗಿ ಹೇಳ್ತಿದ್ದೀವಿ, ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥದ್ದು ಇವತ್ತೇನು ಎಲ್ಲೆಲ್ಲಿ ಇರ್ತಕ್ಕಂಥದ್ದು ಇವತ್ತು ಕೂಡ ದೌರ್ಜನ್ಯಗಳು ದಲಿತರ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳು ಇವತ್ತು ಕೂಡ ನಡೆದಿಲ್ಲ. ನಡೀತಿರ್ತಕ್ಕಂಥದ್ದನ್ನು ಎಲ್ಲರೂ ಕೂಡ ಕೂಡ ಅದನ್ನು ಹಾಗೆ ಕಂಟಿನ್ಯೂ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಸೊ ಆ ಒಂದು ವಿಚ ನಿಟ್ಟಿನಲ್ಲಿ ನಾವು ಹೇಳೋಕ್ಕೆ ಏನು ಬಯಸ್ತೀವಿ, ಇಂದು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೆ ಇದನ್ನು ಅವರ ಒಂದು ಸಂವಿಧಾನ ಒಂದು ಅಡಿಪಾಯ ಏನು ಹಾಕ್ಕೊಟ್ಟಿದ್ದಾರೆ ಆ ಒಂದು ಕಾರ್ಯದಲ್ಲಿ ಆ ಒಂದು ಒಂದು ಬರಹದಲ್ಲಿರ್ತಕ್ಕಂಥ ಒಂದು ಏನು ಪಾಯಿಂಟ್ಗಳಿದ್ದಾವೆ ಅದನ್ನು ಸ ಯಥಾವತ್ತಾಗಿ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು ಜಾರಿ ತರೋದ್ರಲ್ಲಿ ಸ್ವಲ್ಪ ವಿಫಲವಾಗಿದೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವೆಲ್ಲರೂ ಸೇರಿ ಎಲ್ಲ ಸಂಘಟನೆಗಳು ಸೇರಿ ದಲಿತರ ಪರವಾಗಿ ಧ್ವನಿ ಎತ್ತಿ ಅವರೆಲ್ಲರೂ ಕೂಡ ಎಲ್ಲೇ ಅನ್ಯಾಯ ಆದರೂ ಕೂಡ ಅದ್ರ ಪರವಾಗಿ ನಿಂತ್ಕೊಳ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸ್ತೇವೆ. ಎರಡನೇದಾಗಿ ವಿಚಾರ ಇರ್ತಕ್ಕಂಥದ್ದು ಇವತ್ತು ನೂರ ಇಪ್ಪತ್ತೈದು ಅಡಿ ತೆಲಂಗಾಣ ದೇಶದಲ್ಲಿ ಮಾಡಿದ್ದಾರೆ, ಆಂಧ್ರ ಪ್ರದೇಶದಲ್ಲಿ ಇನ್ನೂರ ಆರು ಆರು ಅಡಿ ಮಾಡಿದ್ದಾರೆ, ನಮ್ಮ ಕರ್ನಾಟಕ ದೇಶದಲ್ಲಿ ಇನ್ನೂರ ಐವತ್ತು ಅಡಿ ಮಾಡಬೇಕಂತ ಒಂದು ಏನು ಒತ್ತಾಯ ಇದೆ. ಇವತ್ತು ನಮ್ಮ ದೇಶಕ್ಕಿಂತ ಕೊಟ್ಟಿರ್ತಕ್ಕಂಥವ್ರು ಇದೇ ಇರ್ತಕ್ಕಂಥ ಬೇರೆ ಜಾತಿಯಲ್ಲಿ ಅಂದ್ರೆ ಅಂಬೇಡ್ಕರ್ ಅವರು ಹುಟ್ಟಿದ್ದಿದ್ರೆ ಅವ್ರನ್ನ ದೇಶದಲ್ಲಿ ಇರ್ತಕ್ಕಂಥದ್ದು ತುಂಬ ತಲೆ ಮೇಲೆ ಇಟ್ಕೊಂಡು ಮಾಡ್ತಕ್ಕಂಥದ್ದು ಆಗ್ತಿತ್ತು. ಇವತ್ತು ಹೆಣ್ಮಕ್ಳಿಗೆ ಒಂದು ಆಸ್ತಿ ಕೊಡ್ತಕ್ಕಂಥ ವಿಚಾರ ಆಗಲಿ, ಒಂದು ಏನು ಮೂಲಭೂತ ಸೌಕರ್ಯಗಳು ಸಿಗ್ತಕ್ಕಂಥದ್ರಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ಇವರು ನೆನಬೇಕಾಗ್ತದೆ. ಇವತ್ತು ಈ ದೇವರನ್ನ ಪೂಜೆ ಮಾಡ್ತೀವಿ ಅನ್ನೋ ಬದಲಿಗೆ ಅಂಬೇಡ್ಕರ್ ಅವರನ್ನು ಪೂಜೆ ಮಾಡಬೇಕು ಅನ್ನೋದನ್ನ ಎರಡನೇ ಮಾತಿಲ್ಲ. ಸೊ ಹಾಗಿರೋದ್ರಿಂದ ಇವತ್ತೇನು ನಮ್ಮ ರಾಜ್ಯಾಧ್ಯಕ್ಷರಾಗಲಿ, ನಮ್ಮ ಏನು ಸಂಸ್ಥಾಪಕ ರಾಜ್ಯ ವೃಂದ ಏನಿದೆ ಎಲ್ಲರೂ ಕೂಡ ಸೇರಿ ಒಂದು ಹೇಳಿಕೆಯನ್ನು ಕೊಟ್ಟು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಸಂಘಟನೆ ಪರವಾಗಿ ಏಕಕಾಲಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಒಂದೇ ದಿವಸದಲ್ಲಿ ಮಾಡಬೇಕಂತಕ್ಕಂಥ ಕೊಟ್ಟಿದೆ ವಿಚಾರ ಕುರಿತಾಗಿ ನಾವಿವತ್ತು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆಗಳು ಸೇರಿಕೊಂಡು ಇದಕ್ಕೆ ಒಮ್ಮತವಾಗಿ ಸೂಚಿಸ್ತಕ್ಕಂಥ ಒಂದು ಭರವಸೆಯನ್ನು ಎಲ್ಲರೂ ಕೊಟ್ಟಿದ್ದಾರೆ. ಈಗಾಗಲೇ ನೋಡ್ತಕ್ಕಂಥ ನಮ್ಮ ಬ್ರದರ್ ಮಂಜುನಾಥ್ ಅವರು ಹೇಳ್ತಿದ್ರು, ನಮ್ಮ ಸರ್ ಮುನಿಕೃಷ್ಣಪ್ಪ ಅವರು ಹೇಳ್ತಿದ್ರು, ನಮ್ಮ ಹ್ಯೂಮನ್ ರೈಟ್ಸ್ ಕೃಷ್ಣಪ್ಪ ಅವರು ಕೂಡ ಹೇಳ್ತಿದ್ರು, ಎಲ್ಲರೂ ಕೂಡ ಕೂಡ ಇದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆಯೇ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಸೇರಿ ಕೊಡ್ತಾ ಇದ್ದಾರೆ, ಇದೇ ವಿಚಾರವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಒಮ್ಮತ ಕೊಟ್ಟು ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸ್ಬೇಕಂತೂ ಎಲ್ಲರೂ ಮುಂದೆ ಬಂದು ನಿಂತ್ಕೊಂಡು ಸ್ವಯಂ ಪ್ರೇರಿತರಾಗಿ ಕಾರ್ಯವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿಯಾಗಿ ಸರ್ಕಾರಕ್ಕೆ ಒಂದು ಒತ್ತಡವನ್ನು ತರಬೇಕು. ಮಾನ್ಯ ಸಿದ್ದರಾಮಯ್ಯನವರು ಇದ್ರ ಪರವಾಗಿ ಸ್ವಲ್ಪ ಕಾಳಜಿ ತಗೊಂಡು ಆದಷ್ಟು ಬೇಗದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ನಲ್ಲಿ ಇದು ಒಂದು ತೀರ್ಮಾನ ತಗೊಂಡು ಆದಷ್ಟು ಬೇಗ ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ತೆಲಂಗಾಣದಲ್ಲಿ ನೂರ ಇಪ್ಪತ್ತೈದು ಅಡಿ, ಆಂಧ್ರದಲ್ಲಿ ಇನ್ನೂರ ಆರು ಅಡಿ, ನಮ್ಮ ಕರ್ನಾಟಕದಲ್ಲಿ ಇನ್ನೂರ ಐವತ್ತಡಿ ಮಾಡಿದ ಮಾಡಿದರೆ ಎಲ್ರಿಗೂ ನಮ್ಮ ಪ್ರಜೆಗಳಿಗೆ ಸಂವಿಧಾನ ಮಾಡಿದ್ದಕ್ಕೆ, ಅಂಬೇಡ್ಕರ್ ಸಂವಿಧಾನ ಮಾಡಿದ್ದಕ್ಕೆ ನಮಗೆಲ್ರಿಗೂ ಒಂದು ಹೆಮ್ಮೆ ಅನ್ನೋ ಒಂದು ಸುದ್ದಿ ಇದು. ಏಕೆಂತಂದರೆ ಪ್ರತಿಯೊಂದು ಕಡೆ ಆ ಆ ಥರ ಮಾಡ್ತಾ ಇದ್ದಾಗ ಅವರಿಂದಲೇ ಸಂವಿಧಾನ, ಅವರಿಂದಲೇ ನಮ್ಮ ಒಂದು ಜನಾಂಗದವರು ಓಡಾಡೋದಕ್ಕೆ, ಬದುಕೋದಕ್ಕೆ ಒಂದು ದಾರಿ. ಅವರಿಲ್ಲ ಅಂದಿದ್ದಿದ್ರೆ ಇವತ್ತು ಸಂವಿಧಾನವೂ ಇಲ್ಲ, ಒಂದು ಹೆಣ್ಣು ಮಗು ಓಡಾಡೋಕ್ಕೂ ಆಗ್ತಾ ಇರಲಿಲ್ಲ. ಆ ಕಾರಣದಿಂದ ಪ್ರತಿ.